ರಾಹುಲ್ ಗಾಂಧಿಯವರು ಬಂದು ಒಂದು ಮುಕ್ಕಾಲು ಗಂಟೆ ಭಾಷಣ ಮಾಡೋದ್ರಿಂದ ಮಂಡ್ಯ ಜಿಲ್ಲೆಯ ಜನತೆ ಮೇಲೆ ಯಾವುದೇ ಪರಿಣಾಮ, ಕೋಲಾರದಲ್ಲೂ ಅಷ್ಟೇ ಮಂಡ್ಯದಲ್ಲೂ ಅಷ್ಟೇ ಯಾವುದೇ ರೀತಿಯ ಪರಿಣಾಮಗಳು ಬೀರೋದಿಲ್ಲ. ಮಂಡ್ಯ ಜಿಲ್ಲೆಯ ಜನತೆ ಈಗಾಗಲೇ ತೀರ್ಮಾನ ಮಾಡಿರ್ತಕ್ಕಂಥದ್ದು ಜಿಲ್ಲೆಯ ಒಂದು ಅಭಿವೃದ್ಧಿಗೆ, ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರವನ್ನು ತರ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಕುಮಾರಸ್ವಾಮಿಗೆ ಕೊಡಬೇಕು ಅಂತಕ್ಕಂಥದ್ದು ಜನತೆಯ ಭಾವನೆ ಇದೆ. ಅದು ನಮ್ಮ ಮಂಡ್ಯ ಜಿಲ್ಲೆಯ ತಾಯಂದಿರಿರ್ಬೋದು, ಸಹೋದರಿಯರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಅವರ ಎಲ್ಲರ ಭಾವನೆಗಳು ಕುಮಾರಸ್ವಾಮಿಯನ್ನು ಈ ಬಾರಿ ಆಶೀರ್ವದಿಸಿ ಇವತ್ತು ಉತ್ತಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು, ಬಡವರ ಬಗ್ಗೆ ಕನಿಕರ ಇರ್ತಕ್ಕಂಥವ್ರು ಅಂತಕ್ಕಂಥದ್ದೇನಿದೆ ಅವರೆಲ್ಲರ ಭಾವನೆ ಇವತ್ತು ಕುಮಾರಸ್ವಾಮಿ ಆಯ್ಕೆ ಆಗಬೇಕು ಅಂತ ಇರ್ತಕ್ಕಂಥದ್ದು. ಅದರಿಂದ ರಾಹುಲ್ ಗಾಂಧಿಯವರು ಬಂದು ಮುಕ್ಕಾಲು ಗಂಟೆ ಭಾಷಣ ಮಾಡುವ ತಕ್ಷಣ ಪರಿವರ್ತನೆ ಆಗುತ್ತೆ ಅಂತಕ್ಕಂಥದ್ದನ್ನು ಬಹುಶಃ ರಾಜಕೀಯ ವಿಶ್ಲೇಷಣೆ ಮಾಡೋರು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಕಾಂಗ್ರೆಸ್ ಅವರು ಎಸ್ಪೆಷಲಿ DK Shivakumar ಅಂತವ್ರಿಗಂತೂ ನೀವು ಗೆಲ್ಲದೇ ಇಲ್ಲ ಅನ್ನೋ ಥರದ ಕಾನ್ಫಿಡೆನ್ಸ್ ಇದೆ.
ಈಗ ನನ್ನನ್ನು ಗೆಲ್ಲಿಸ್ತಕ್ಕಂಥದ್ದು ಸೋಲಿಸ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಜನರ ಕೈನಲ್ಲಿದೆ, ತಂದೆ ತಾಯಂದ್ರ ಕೈನಲ್ಲಿದೆ. ಶಿವಕುಮಾರ್ ಕೈಲಿದೆಯಾ ನನ್ನನ್ನು ಸೋಲಿಸೋದಂದ್ರೆ ಹಣದ ತೈಲಿ ಇಟ್ಕೊಂಬಂದು ಮಂಡ್ಯ ಜಿಲ್ಲೆ ಜನರನ್ನು ಕೊಂಡ್ಕೊಳ್ಳಿಕ್ಕಾಗತ್ತಾ? ಆ ಹಣದ ಒಂದು ದುರಂಕಾರ ಇದೆಯಲ್ಲ, ಆ ದರ್ಪ, ಹಣದಿಂದ ಏನು ಬೇಕಾದರೂ ನಾನು ಸಾಧಿಸಬಲ್ಲೆ ಅಂತೇಳಿ ಆ ಹಿನ್ನೆಲೆಯಲ್ಲಿ ಹೇಳಿರ್ಬೋದು ಸೋಲಿಸ್ತೀವಿ ಅಂತೇಳಿ. ಆದರೆ ಮಂಡ್ಯದಲ್ಲಿ ಪರಿಸ್ಥಿತಿ ಆ ರೀತಿ ಇಲ್ಲ.
ಸರ್, ಈಗ ಈ ಬೆಂಗಳೂರು ಗ್ರಾಮಾಂತರದ ಎಫೆಕ್ಟು ಅಥವಾ ಒಕ್ಕಲಿಗರ ನಾಯಕತ್ವದ ಎಫೆಕ್ಟು DK Shivakumar ಇಷ್ಟೊಂದು ತಮ್ಮ ಮೇಲೆ ಬೀಳ್ತಾ ಇರೋದಕ್ಕೆ?
ಬಟ್ ಯಾಕೋ ನನಗೆ ಕಳೆದ ಒಂದು ಮೊದಲು ಭಾಳ ಖುಷಿಯಾಗಿದ್ದರು, ತುಂಬ ಖುಷಿಯಾಗೇ ಇದ್ದರು. ಇತ್ತೀಚೆಗೆ ಒಂದು ವಾರದಿಂದ ಸ್ವಲ್ಪ ಅವರ ಭಾಷೆ, ಅವರ ಬಾಡಿ ಲ್ಯಾಂಗ್ವೇಜ್ ಭಾಳ ಬದಲಾವಣೆ ಆಗ್ತಿದೆ. ಬಹುಶಃ ಅದಕ್ಕೆ ಕಾರಣ ತಾವು ಹೇಳಿದಂಥ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವೊಂದು ದೊಡ್ಡ ಬದಲಾವಣೆಯನ್ನು ಜನ ಬಯಸ್ತಾ ಇದ್ದಾರೆ. ಅದನ್ನು ನೋಡಿದಾಗ ಎಲ್ಲ ಒಂದು ಆತಂಕಗಳು ಪ್ರಾರಂಭ ಆಗಿರ್ಬೋದು ಅವರ. ಅದರಿಂದ ಅವರ ಭಾಷೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ.